ಮಹಾದೇವ ಪ್ರಭಾಕರ ಪೂಜಾರ. ಸ್ನೇಹಿತರೆ, ಪಂಡಿತ ಮಹಾದೇವ್ ಪ್ರಭಾಕರ ಪೂಜಾರ ಅವರು ಕನ್ನಡದ ಪ್ರಸಿದ್ಧ ಸಾಹಿತಿ ಹಾಗೂ ವಿದ್ವಾಂಸರು. ಮಹಾದೇವ್ ಪ್ರಭಾಕರ್ ಪೂಜಾರ್ ಅವರು ಧಾರವಾಡ ಜಿಲ್ಲೆಯ ಬಂಕಾಪುರದಲ್ಲಿ 1884 ಆಗಸ್ಟ್ 6ರಂದು ಜನಿಸ್ತಾರೆ. ಇವರದ್ದು ಅರ್ಚಕರ ಮನೆತನ, ಮನೆಯಲ್ಲಿ ತೀವ್ರ ಬಡತನ, ಆದರೂ ಸಾಹಿತ್ಯಕ್ಕೆ ಕೊರತೆ ಇರಲಿಲ್ಲ. ಮಹಾದೇವ್ ಪ್ರಭಾಕರ್ ಪೂಜಾರ್ರವರು ಸುಮಾರು 1900ರಲ್ಲಿ ತಾವು ಹುಟ್ಟ ಪಂಚೆಯಲ್ಲೇ ತನ್ನ ಮೂಲ ನೆಲೆಯನ್ನು ಬಿಟ್ಟು ಧಾರವಾಡಕ್ಕೆ ಬಂದು ನೆಲೆಸ್ತಾರೆ. ಅಲ್ಲಿಯ ಸಂಸ್ಕೃತ ಶಾಲೆಯಲ್ಲಿ 4 ವರ್ಷ ವ್ಯಾಸಂಗ ಮಾಡಿ ಅಲಂಕಾರ, ನ್ಯಾಯ, ವ್ಯಾಕರಣ, ವೇದಾಂತ ಇತ್ಯಾದಿ ಶಾಸ್ತ್ರಗಳನ್ನು ಕಲಿತಾರೆ. ಕಲಿತ ನಂತರ ಅದರಲ್ಲಿ ತುಂಬ ಪ್ರಾವೀಣ್ಯತೆಯನ್ನು ಕೂಡ ಗಳಿಸ್ತಾರೆ. ಅವರಿಗೆ ಕೃಷ್ಣಶಾಸ್ತ್ರಿಗಳು ಅನ್ನುವಂತಹ ಗುರುಗಳು ಸಿಕ್ಕಿದ್ದೇ ಇಷ್ಟು ದೊಡ್ಡ ಸಾಧನೆಗೊಂದು ಮುಖಸ್ತುತಿಯಂತಿತ್ತು. ಸ್ನೇಹಿತರೆ, ಈ ಕೃಷ್ಣಶಾಸ್ತ್ರಿಗಳು ಎಂಬುವರು ಗುರುಗಳಾಗಿದ್ದರ ಜೊತೆಗೆ ಮುಂದೆ ಕನ್ನಡ ಟ್ರೈನಿಂಗ್ ಕಾಲೇಜಿನಲ್ಲಿ ಮೂರನೇ ವರ್ಷದ ಟ್ರೈನಿಂಗ್ ಪರೀಕ್ಷೆಯನ್ನು ಕೂಡ ಮುಗಿಸ್ತಾರೆ. 1907ರಲ್ಲಿ ಈ ಒಂದು ಮೂರನೇ ವರ್ಷದ ಟ್ರೈನಿಂಗ್ ಪರೀಕ್ಷೆಯನ್ನು ಮುಗಿಸಿದರು. ಇದರಿಂದಾಗಿ ಅವರಿಗೆ ತಿಂಗಳಿಗೆ 25 ರೂಪಾಯಿ ಹಣ ದೊರೆಯುವಂತಾಗಿತ್ತು. ಮುಂದೆ ಮಹಾದೇವ್ ಪ್ರಭಾಕರ್ ಪೂಜಾರವರು ಉಪ್ಪಿನ ಬೆಟಗೇರಿಯಲ್ಲಿ ಅಧ್ಯಾಪಕ ವೃತ್ತಿಯನ್ನು ಆರಂಭಿಸ್ತಾರೆ. ಪಂಡಿತ ಪರೀಕ್ಷೆ ಮುಗಿಸ್ಲಿಕ್ಕಾಗಿ ಮೈಸೂರಿಗೂ ಕೂಡ ಬರ್ತಾರೆ. 1909ರಲ್ಲಿ ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆ ಆಗ್ತಾರೆ. ಧಾರವಾಡಕ್ಕೆ ವಾಪಸ್ ಬಂದು ಶಿರಕೋಳ, ಅಮ್ಮಿನಬಾವಿಗಳಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಾರೆ. 1913ರಲ್ಲಿ ಧಾರವಾಡದ ಶಿಕ್ಷಣ ವಿಶ್ವವಿದ್ಯಾಲಯ, ಅಲ್ಲಿ ಕನ್ನಡ ಪಂಡಿತರಾಗಿ ನೇಮಕಗೊಂಡ್ಬಿಟ್ಟು ಅಧ್ಯಾಪಕ ವೃತ್ತಿಯನ್ನು ಕೂಡ ಮಾಡ್ತಾರೆ. ಮುಂದೆ 1940ರ ತನಕ ಕೂಡ ಅವರು ಅದೇ ಕೆಲಸದಲ್ಲಿ ಮುಂದುವರಿತಾರೆ. ಅನಂತರ ಕೆಇ ಬೋರ್ಡ್ಸ್ ಆರ್ಟ್ಸ್ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕ ಹುದ್ದೆಯನ್ನು ಕೂಡ ಅಲಂಕರಿಸಿದರು. 1914ರಿಂದ 16ರ ಅವಧಿಯಲ್ಲಿ ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ವಾಗ್ಭೂಷಣ ಪತ್ರಿಕೆಯ ಸಂಪಾದಕರು ಕೂಡ ಇವರೇ ಆಗಿದ್ದರು. ಅನೇಕ ವರ್ಷಗಳ ಕಾಲ ಆ ಸಂಘದ ಕಾರ್ಯಕಾರಿ ಮಂಡಳಿಯಲ್ಲೂ ಕೂಡ ಇದ್ದರು. 1947ರಲ್ಲಿ ಮುಂಬೈ ಸರ್ಕಾರದ ಕನ್ನಡ ಪಠ್ಯಪುಸ್ತಕ ಸಮಿತಿಯಲ್ಲೂ ಕೂಡ ಇವರೇ ಇದ್ದರು. ಕನ್ನಡ ಸಾಹಿತ್ಯ ಪರಿಷತ್ ಕೈಗೊಂಡ ಕಾರ್ಯಗಳಲ್ಲಿ ಸಕ್ರಿಯ ಪಾತ್ರವನ್ನು ವಹಿಸಿದಂಥ ಕೀರ್ತಿ ಕೂಡ ಇವರಿಗೆ ಸಲ್ಲತ್ತೆ. ಪಂಪನ ವಿಕ್ರಮಾರ್ಜುನ ವಿಜಯ ಗ್ರಂಥದ ಸಂಪಾದನೆಯ ಕೆಲಸದಲ್ಲೂ ಕೂಡ ಇವರೇ ನೆರವಾಗಿದ್ದರು. ಈ ರೀತಿ ನೆರವಾಗಿದ್ದರಿಂದ ತಾನೇ ನಮಗೆ ಇಂಥ ಅದ್ಭುತ ಕೃತಿಗಳು ದೊರೆಯುವಂತಾಗಿದ್ದು. ಮುಂದೆ ಪೂಜಾರರು ಕೆಲವು ಮುಖ್ಯ ಕೃತಿಗಳಲ್ಲಿ ಅಶೋಕ ಅಥವಾ ಪ್ರಿಯದರ್ಶಿ, ಜೈನ ಧರ್ಮ ಪರಿಭಾಷೆ, ಜೈನ ಪದ್ಮಪುರಾಣ ಸಾರ, ಕನ್ನಡ ನುಡಿಗನ್ನಡಿ ಭಾಗ 1 ಮತ್ತು 2, ಪಂಚತಂತ್ರ ಸಾರ ಭಾಗ 1 ಮತ್ತು 2, ಭಾರತೀಯ ವಿದುಷಿಯರು, ಭೀಷ್ಮಾಚಾರ್ಯ, ಮದುವೆ, ಮತ್ತು ಮುಂದೆ ಮಹಮ್ಮದ್ ಪೈಗಂಬರ್, ಮೊಹರಂ, ರಾಮಾಶ್ವಮೇಧ, ಸಾರಸಂಗ್ರಹ, ಶಬ್ದಾನುಶಾಸನ ವೃತ್ತಿ, ಈ ಥರದ ಅನೇಕ ತಮ್ಮ ಕೃತಿಗಳಲ್ಲಿ ಕೈಯಾಡಿಸ್ತಾ ಹೋಗ್ತಾರೆ. ಅದೇ ರೀತಿ ಶೇರ್ ಶಹ, ಸತ್ಯಾರ್ಥಲಾಪ, ಸತಿಯು ಸುನೀತಿಯು ಅನ್ನುವಂಥ ಪುಸ್ತಕ, ಸದ್ಗುಣಾದರ್ಶ, ಹಾಗೆಯೇ ಕೆಲವು ಕನ್ನಡ ವ್ಯಾಕರಣ ವಿಚಾರಗಳು ಮತ್ತು ವಾಚನ ಪಾಠಮಾಲೆ, ಕವಿತಾ ಪಾಠಮಾಲೆ ಅಂತಕ್ಕಂಥ ಅನೇಕ ಸಂಪಾದನಾ ಕೃತಿಗಳು, ಅದರಲ್ಲೂ ಎನ್.ವಿ. ಕುರುಡಿ ಅವರೊಂದಿಗೆ ಸೇರಿಬಿಟ್ಟು ಈ ಸಂಪಾದನೆಯನ್ನು ಕೂಡ ಮಾಡ್ತಾರೆ. ಕರ್ನಾಟಕ ವಿದ್ಯಾವರ್ಧಕ ಸಂಘ ಇವರ ಅಶೋಕ, ಭಾರತೀಯ ವಿದುಷಿಯರು, ಮೊಹಮ್ಮದ್ ಪೈಗಂಬರ್ ಪುಸ್ತಕಗಳಿಗೆ ಬಹುಮಾನ ಕೊಟ್ಟಿದ್ದಂತೂ ಸತ್ಯ. ಇಂಥ ಪೂಜಾರರು 1962 ಜನವರಿ 5 ಈ ಬಾರದ ಲೋಕಕ್ಕೆ ಅವರು ತೆರಳುತ್ತಾರೆ. ಇಷ್ಟು ಏನೇ ಆಗಲಿ, ಇವರ ಒಂದು ಪಂಡಿತರಾಗಿ ವೃತ್ತಿಯನ್ನು ಆರಂಭಿಸಿ ಮತ್ತು ಹಳೆಗನ್ನಡದಲ್ಲಿ ಒಳ್ಳೆ ಪಾಂಡಿತ್ಯವನ್ನು ಪಡೆದುಕೊಂಡು ಅನೇಕ ಕವಿಗಳ ಬಗ್ಗೆ ವಿಮರ್ಶಾತ್ಮಕವಾದಂಥ ಲೇಖನಗಳನ್ನು ಪ್ರಕಟಿಸಿ ಧಾರವಾಡ ವಿದ್ಯಾವರ್ಧಕ ಸಂಘದಲ್ಲಿ ಕೆಲಸವನ್ನು ನಿರ್ವಹಿಸಿ ವಾಗ್ಭೂಷಣ ಪತ್ರಿಕೆಯ ಸಂಪಾದಕೀಯವನ್ನು ನಡೆಸಿದಂತಹ ಈ ಥರದ ಬಹುಮುಖ ಪ್ರತಿಭೆಯ ಶ್ರೇಷ್ಠ ವ್ಯಕ್ತಿನೇ ಮಹಾದೇವ ಪ್ರಭಾಕರ್ ಪೂಜಾರವರು. ಸೊ ಇವರ ಒಂದು ಕವಿ ನಮನದಲ್ಲಿಯೂ ಕೂಡ ಕನ್ನಡ ಸಾಹಿತ್ಯ ಒಂದು ಪರೀಕ್ಷೆಯ ಅಥವಾ ಕನ್ನಡ ಸಾಹಿತ್ಯ ಕೋಶದ ಅಥವಾ ಕನ್ನಡ ಸಾಹಿತ್ಯ ಚರಿತ್ರೆಯ ಪುಟಗಳಲ್ಲಿ ಮಹದೇವ್ ಪ್ರಭಾಕರ್ ಪೂಜಾರವರ ಹೆಸರು ಸದಾ ಇರುತ್ತೆ ಅಂತ ಹೇಳ್ಬೋದು. ಹೀಗೆ ಹೇಳುವಂತಹ ಅದ್ಭುತವಾಗಿರ್ತಕ್ಕಂಥ ವಿಚಾರಧಾರೆ ಇವರಿಂದ ಮೂಡಿ ಬಂದಿದ್ದಂತೂ ಸತ್ಯ. ಇಂಥ ಅದ್ಭುತವಾದಂಥ ಕಥಾನಕಗಳು ಬೇಕು ಅಂದರೆ ಸ್ಫೂರ್ತಿ ಅಕಾಡೆಮಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಇನ್ನೂ ಅದ್ಭುತವಾದ ವಿಚಾರಧಾರೆಗಳನ್ನು ನಿಮಗೋಸ್ಕರ ತರ್ತೀವಿ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು. Thank you.